ಸರ್ ನಮಸ್ತೆ.
ನಮಸ್ತೆ ಸರ್.
ತುಂಬಾ ಸಮಯಗಳ ಮತ್ತೆ ನಾವು ಮತ್ತೆ ಭೇಟಿ ಮಾಡಿದ್ದೀವಿ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಮೊನ್ನೆ 21ನೇ ತಾರೀಕು ಭಾನುವಾರ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಆಗಿತ್ತು. ಕ್ಯಾನ್ಸಲ್ ಆಗಿತ್ತು, ಎಲ್ರಿಗೂ ಗೊತ್ತು ಕ್ಯಾನ್ಸಲ್ ಆಗಿದ್ದ ಕಾರಣ ಏನು ಅಂತ ಗೊತ್ತಿರಲಿಲ್ಲ. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ಪದೇ ಪದೇ ಪ್ರತಿಯೊಂದಕ್ಕೂ ಸ್ಟೇ ತಗೊಂಡ್ಬರೋದು, ನೋಟಿಸ್ ಕಳಿಸೋದು ಅಂತ ಮಾಡ್ತಾ ಇದಾರಲ್ಲ, ಏನಕ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ ಇವರ ಉದ್ದೇಶ ಏನಿದ್ರಲ್ಲಿ ಇದು ಗೊತ್ತಾಗುತ್ತಲ್ಲ, ತಪ್ಪಿತಸ್ಥರು ಯಾರು ಅಂತ ಇದ್ರಲ್ಲಿ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಿ ಸರ್?
ಸರ್, ರಕ್ತ ಕುಡಿದು ಬದುಕುವವರಿಗೆ ರಕ್ತದ ಮೌಲ್ಯ ಗೊತ್ತಿರುತ್ತಾ? ಹೆಣ್ಣು ಮಕ್ಕಳ ರಕ್ತ ಕುಡಿದು ಬದುಕಿದವರು ಅವರು ಅದೇ ಬೇಕಾಗಿರೋದು. ಹೆಣ್ಣು ಮಕ್ಕಳ ಬಲಿದಾನ, ಹತ್ಯಾಕಾಂಡ ಅಂತ ಹೇಳ್ತಾ ಇದೀವಲ್ಲ ನಾವು ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತ ಇಂಥವರಿಗೆ ರಕ್ತದ ಏನಾದ್ರೂ ರಕ್ತ ಕಾರ್ಯಕ್ರಮ ಏನಕ್ಕೋಸ್ಕರ ಮಾಡ್ತಾ ಇರೋದು, ಅದ್ರ ಮಹತ್ವ ಏನು ಏನೋ ಗೊತ್ತಿದೆಯಾ?
ಅದರ ಮಹತ್ವ ಏನು?
ಅದು ಗೊತ್ತಿದ್ರೆ ಆಗ್ಬೋದು. ನಾಲ್ಕು ಹಾಸ್ಪಿಟಲ್ ಹೋಗಿ ಸುತ್ತಾಡ್ಕೊಂಡು ಬರ್ಲಿ, ಅಲ್ಲಿ ರೋಗಿಗಳು ಎಷ್ಟು ಒದ್ದಾಡ್ತಾ ಇದ್ದಾರೆ, ರಕ್ತಕ್ಕೋಸ್ಕರ ಯಾವ ರೀತಿ ಅಂಗಲಾಚುತ್ತಿದ್ದಾರೆ. ಒಂದು ರಕ್ತದಾನ ಕೊಡ್ತೀವಿ ಅಂತ ಒಂದು ಅವರ ದೂರವಾಣಿ ಕಳ್ಸ್ಕೊಡ್ಲಿ, ದೂರವಾಣಿ ಸಂಖ್ಯೆ, ಅವಾಗ ಗೊತ್ತಾಗುತ್ತೆ ಎಷ್ಟು ಕರೆಗಳು ಬರ್ತಾ ಇದೆ ಅಂತ. ಇದರ ಮಹತ್ವ ಗೊತ್ತಿಲ್ಲದವರಿಗೆ ಇದು ಅರ್ಥ ಆಗಲ್ಲ ಸರ್.
ಅಲ್ಲ, ಯಾಕಂದ್ರೆ ಈಗ ರಕ್ತದಾನ ಅನ್ನೋದು ಒಂದು ಸಮಾಜಮುಖಿ ಕೆಲಸ, ಸಮಾಜಕ್ಕೆ ಒಳ್ಳೆ ಒಳ್ಳೆ ಮಾಡುವಂತ ಕೆಲಸ.
ಹೌದು
ಅಂತದಕ್ಕೆ ಇವರು ಸ್ಟೇ ತರ್ತಾರೆ ಅಂದ್ರೆ ಇವ್ರ ಮೈಂಡ್ ಸೆಟ್ ಹೆಂಗಿದೆ ಸರ್? ಇವ್ರದ್ದು ಏನಿದೆ ಇದು?
ಸರ್, ಇದು ಮಾತ್ರ ಅಲ್ಲ ಸರ್ ಸ್ಟೇಟ್ ಆಗ್ತಾ ಇರೋದು. ಇವಾಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಆ ಬಡ್ಡಿ ದಂಧೆ, ಅಕ್ರಮ ಬಡ್ಡಿ ದಂಧೆ ವಿಷಯವಾಗಿ ಇನ್ನೊಬ್ಬರು ಸೋಮನಾಥ್ ನಾಯಕರು ಅವರ ತಂಡವರು ಇದಕ್ಕಿಂತ ಹಿಂದೆ ಈ ಕೋರ್ಟಿಗೆ ಹೋಗುವಾಗ ಅಲ್ಲೂ ಸ್ಟೇಟ್ ಇದ್ದಾರೆ. ಇವರು ಯಾವುದೇ ಪ್ರಕರಣ ಇವರ ಮೇಲೆ ದಾಖಲಾಗಲಿ ಎಲ್ಲದಕ್ಕೂ ಸ್ಟೇ ತರ್ತಾರೆ, ಪ್ರತಿಯೊಂದಕ್ಕೂ ಸ್ಟೇ ತರ್ತಾರೆ. ಒಂದು ಕಡೆ ಸ್ಟೇ ತರ್ತಾರೆ, ಒಂದು ಕಡೆಯಿಂದ ಮಾನನಷ್ಟ ಕೇಸ್ ದಾಖಲು ಮಾಡ್ತಾರೆ, ಬಾಯಿ ಮುಚ್ಚುತ್ತಾರೆ. ಈ ಕೆಲಸ ಮಾಡ್ತಾರೆ. ಇವರು ಈ ಹೆಣ್ಣು ಮಕ್ಕಳು ಅತ್ಯಾಚಾರ ಮಾಡಿ ಕೊಲೆ ಮಾಡದಿದ್ದರೆ, ಧರ್ಮಸ್ಥಳದಲ್ಲಿ ಒಂದೇ ಒಂದು ಕೊಲೆ ಆಗದಿದ್ದರೆ ಅದು ಪದ್ಮಲತಾ ಆಗ್ಬೋದು, ವೇದವಲ್ಲಿ ಆಗ್ಬೋದು, ಆನಮೋತ ಆಗ್ಬೋದು, ಸೌಜನ್ಯ ಆಗ್ಬೋದು. ಇದು ಯಾವ್ದು ಆಗದ್ರೆ ಇವ್ರು ಏನಕ್ಕೋಸ್ಕರ ಹೆದರ್ತಾ ಇದ್ದೀರಿ ಸರ್? ಯಾವ ಕರ್ಮಕಾಂಡಕ್ಕೆ ಹೆದರ್ತಾ ಇರೋದು ಅವರು? ಯಾರಿಗೆ ಹೆದರ್ಸ್ತಾ ಇರೋದು? ಅದೇ
ಕುಂಬಳಕಾಯಿ ಕಳ್ಳ ಅಂತ ತಕ್ಷಣ ಯಾಕೆ ಹೆಗಲು ಮುಟ್ಟು ಮಾಡ್ಕೋತಾರೆ ಹಂಗಾರೆ?
ಇವಾಗ ಯಾವ ಸುದ್ದಿ ಬರ್ತಾ ಇದೆ ಒಂದು ಕಡೆಯಿಂದ, ನಾವು ಏನೇ ಮಾಡಿದ್ರು ಆ ತನಿಖೆಯನ್ನು ಬಿಡಲ್ಲ ಅಂತ ಒಂದು ಸುದ್ದಿ ಬರ್ತಾ ಇದೆ. ಅವರ ಉದ್ದೇಶ ಏನ್ ಹೇಳಿ? ಇನ್ನು ಅದು ಅವರು ಸಾಯಿ ಸರ್, ಅತ್ಯಾಚಾರಿಗಳು ಸಾಯಿ, ಅವ್ರು ಸಾಯಿಸ್ಕೋಸ್ಕರ ಇರೋದು. ಇನ್ನೊಬ್ಬರ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಸಾಯಿಸಿಕ್ಕೆ ಇರೋದು. ಆದ್ರೆ ಉಳಿದ ಕರ್ನಾಟಕದ ಜನತೆ ಅರ್ಥ ಆಗ್ತಾ ಇಲ್ವಾ?
ನಾವೇ ದಡ್ರ, ನಾವೇನು ಸುಮ್ಮನೆ ಒಬ್ಬ ಆರೋಪ ಮಾಡ್ತಾ ಇದ್ದೀವ? ನಮಗೇನು, ನಮಗೆ ಬೇರೆ ಕೆಲಸ ಇಲ್ಲ ಒಬ್ಬರ ಮೇಲೆ ಆರೋಪ ಮಾಡ್ಲಿಕ್ಕೆ. ಆರೋಪ ಮಾಡ್ತಾ ಇರೋದಲ್ಲ, ಇದ್ದ ಸತ್ಯವನ್ನೇ ಹೇಳ್ತಾ ಇರೋದು ನಾವು. ಏನ ಧರ್ಮಸ್ಥಳ ಭೂಮಿಯಲ್ಲಿ ಆಗಿದೆ, ಧರ್ಮಸ್ಥಳ ಗ್ರಾಮದಲ್ಲಿ ಆ ನಡೆದ ಘಟನೆ ನಾವು ಹೇಳ್ತಾ ಇರೋದು ಜನರಿಗೆ. ಇನ್ನು ನಮ್ಮ ಜನರು ಎಚ್ಚೆತ್ಕೊಳ್ತಾ ಇಲ್ಲ, ಅದೇನೋ ಹೋಗ್ತಾ ಇರೋದು. ಒಂದು ಮಾಧ್ಯಮ ಎಚ್ಚೆತ್ಕೊಳ್ತಾ ಇಲ್ಲ, ಒಬ್ಬ ರಾಜಕೀಯ ವ್ಯಕ್ತಿ ಎಚ್ಚೆತ್ಕೊಳ್ತಾ ಇಲ್ಲ. ನಾವು ರಾಜಕೀಯ ನೋಟ ಅಭಿಯಾನ ಮಾಡಿದರೆ ಭರತ್ ಶೆಟ್ಟಿ ಅವನು ಅದನ್ನೇ ಪೀಡ್ತಾ ಇದ್ದಾನೆ ಹಿಂದುತ್ವ ಅಂತ.
ಅದೇ
ಇವತ್ತು ಹಿಂದುತ್ವ ವಿಷಯ ಹೋರಾಟ ಆಗ್ತಾ ಇದೆ ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ. ಏನು ಸುನೀಲ್ ಅವರು ಇದ್ರು, ಅವರ ಪರವಾಗಿದ್ರಲ್ಲ, ಅಲ್ಲಿ ಅವ್ರು ಹೇಗೆ ಬೀಳ್ತಾ ಇದೆ ಇವಾಗ. ಅದನ್ನು ತನಿಖೆ ಮಾಡ್ಲಿಕ್ಕೆ ಕೇಳಲಿಕ್ಕೆ ಇಲ್ಲ. ಬಡವರಿಗೆ ಒಂದು ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ಹೋರಾಟ ಅದನ್ನು ಕೇಳುವವರು ಇಲ್ಲ. ಎಲ್ಲ ಅವರ ಪರವಾಗಿ ಸರ್, ಪ್ರತಿಯೊಂದು ಅವರ ಪರವಾಗಿ. ಒಂದಿಷ್ಟು ನಾವು ಹೋರಾಟಗಾರರು ದಿಟ್ಟತನದಿಂದ ನಮ್ಮ ದೇಶದ ಹಿಂದುತ್ವವನ್ನು ಉಳಿಸಬೇಕು, ಇನ್ನೊಂದು ಹೆಣ್ಣು ಮಗಿ ಅನ್ಯಾಯ ಉದ್ದೇಶದಿಂದ ಹೋರಾಟ. ಅವರು ಇವತ್ತು ಹಿಂದುತ್ವ, ಅವರು ಇವತ್ತು ಹಿಂದೂ ದೇಶದ ಅನ್ಯ ಧರ್ಮ ನೆಟ್ಟುಬಿಟ್ಟು ಹಿಂದೂ ದೇವರನ್ನು ಪೂಜೆ ಮಾಡ್ತಾ, ಆ ನಮ್ಮ ಹಿಂದೂ ಭಕ್ತರಾಗ್ತಾ ದುಡ್ಡಲ್ಲಿ ಹಿಂದೂ ಹೆಣ್ಣು ಮಕ್ಕಳು ಕೊಲೆ ಮಾಡುತ್ತಾ, ಚೇರನ್ನು ತರ್ತಾ, ಆ ಭೂಮಿಯನ್ನು ಕಬಳಿಸ್ತಾ, ಬಡವರನ್ನು ಎಂತ ಕೊಲೆ ಮಾಡ್ತಾ ಇರುವವರವರಲ್ಲಿ ನಿಂತಿದ್ದಾರೆ ಅವರ ಹಿಂದೂ. ಅದೇ ಇವತ್ತು ಆ ಒಂದು ಹಿಂದೂ ಹೆಣ್ಣು ಮಗಳಿಗೆ ಹೋರಾಟ ಮಾಡ್ತಾರ ಅವರ ಹಿಂದೂ. ಅದು ಮೈಸೂರದವರು ಕೇಳಿ, ಅವರು ಹೇಳ್ಕೊಡ್ತಾರೆ. ಇನ್ನು ಪ್ರಸನ್ನ ಬನ್ನಿ ಹೇಳ್ಕೊಡ್ತಾರಲ್ಲ ಒಬ್ಬನಿಗೆ ಬೇಕ ಹೊಟ್ಟೆ ತುಂಬಾ. ಇವಾಗ ಸುದ್ದಿ ಇಲ್ವಲ್ಲ. ಇವರೆಲ್ಲ ತಾಕತ್ತನ್ನು ಅಧಿವೇಶನ ಚರ್ಚೆ ಮಾಡ್ಬೋದಲ್ಲ. ಇದಕ್ಕೂ ತಾಕತ್ತಿಲ್ಲ ಇವರಿಗೆಲ್ಲ. ಇವರೆಲ್ಲ ತಾಕತ್ತನ್ನು ಇಂಡೈರೆಕ್ಟ್ ಆಗಿ ಹೊಡ್ಲಿಕ್ಕೆ ಯಾವ್ದಾದ್ರು ರೀತಿಯಲ್ಲಿ ನಮ್ಮನ್ನು ತೇಜೋವಧೆ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಸ್ಟೇಟ್ ಅಂದಿದ್ದಾರೆ, ನಾಚಿಕೆ ಮಾನ ಮರ್ಯಾದೆ ಏನಿದೆಯಾ ಇಂಥ ವಿಷಯಕ್ಕೆಲ್ಲ ಸ್ಟೇ ತರೋದು. ಸ್ಟೇ ಬಿಳಿ ಸರ್. ನಮಗೆ ಆಮೇಲೆ ಗೊತ್ತಾಗಿರೋದು ಏನ್ ನಮ್ಮ ವಸಂತ ಬಂಗಾರ ಯಾವ ರೀತಿಯಲ್ಲಿ ಸ್ಲೋ ಪಾಯ್ಸನ್ ಸಾಯಿಸ್ತಾರ, ಸೇಮ್ ಡಿಟ್ಟೋ ಹೋರಾಟವನ್ನು ಅದೇ ತರ ಮಾಡಲಿಕ್ಕೆ ಪ್ಲಾನ್ ಮಾಡಿದ್ರು. ಅದಕ್ಕೆ ಇಲಾಖೆಯವರು ಎಲ್ಲ ಹೇಳೋರು, ಬೇಡ ನೀವು ಮಾಡಬೇಡಿ, ಬೇರೆ ಬೇರೆ ಕುತಂತ್ರಗಳು ನಡೀತಾ ಇದೆ, ನೀವು ಗೊತ್ತಾಗ್ತಾ ಇಲ್ಲ ನಿಮಗೆ, ಎಲ್ಲವನ್ನೂ ಸರ್ವೆ ಮಾಡ್ತಾ ಇದ್ದೀವಿ, ನಿಮ್ಮ ಉಳಿವಿಗೋಸ್ಕರ ಹೇಳ್ತಾರೆ, ನಿಮ್ಮಂತವ್ರು ಬೇಕಂತ ಹೇಳ್ತಾರೋ ಅದಕ್ಕೆ ಹೇಳುದು. ಏನಾದ್ರು ಒಂದು ಮಾಡಿ ಕೇಸ್ ಮಾಡಿದ್ರೆ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿದ್ರೆ ಕೋರ್ಟ್ ರೆಡ್ ಠಾಣೆ ಜಾಮೀನು ಕೊಡಲ್ಲ, ಎತ್ತು ಹಾಕೊಂಡು ಹೋಗ್ತಾರೆ, ಅಲ್ಲೇ ಕೊಡಲಿಕ್ಕೆ ಪ್ಲಾನ್ ಮಾಡಿದ್ರು. ಇದು ಇವ್ರು ಮಾಡ್ತಾ ಇರೋ ಕೆಲಸ. ಇವರು ದೇವಮಾನವ ಅಂತಲ್ಲ, ಇವರಿಗೆ ದೇವಮಾನವ ಅಂತ ಇವರು ಹೋಗಿ ಅಡ್ಡ ಬಿಡ್ತಾರೆ. ಅವರು ಒಂದು ಹಿಂದೂ ಧರ್ಮದವನ ಏನು ದೇವಮಾನವ ಅಂತ ಹೇಳಿ ಇನ್ನು ಹೇಳ್ಬೋದು ಅವ್ರಿಗೆ ಏನಾಗಿ ದೇವಮಾನವ ಅಂತ. ಈ ಅನ್ಯ ಧರ್ಮದವ್ರನ್ನ ದೇವಮಾನವ ಅಂತ ಕೂರಿಸ್ತಾರಲ್ಲ ಸರ್ ಅವರು. ಆದ್ರೂ ಏನ್ ಮಾಡ್ಬೇಕಂತ ಇದಕ್ಕೆ?
ಅಂದ್ರೆ ಈಗ ನೀವು ಹೇಳ್ತಾ ಇರೋದು ಹೋರಾಟಗಾರರಿಗೆ ಯಾವುದೇ ರೀತಿ ಆದ್ರೂ ಸ್ಲೋ ಪಾಯ್ಸನ್ ಕೊಟ್ಟು ಏನಾದ್ರು ಮಾಡಕ್ಕೆ ರೆಡಿ ಇದ್ದಾರೆ ಅಂತ.
ಅದು ತಯಾರಾಗಿತ್ತು. ಅದು ಈ ಹಿಂದೆನೆ ಒಂದು 3-4 ತಿಂಗಳ ಹಿಂದೆ ಒಂದು ಸುದ್ದಿ ಬರ್ತಾ ಇತ್ತು, ಈ ರೀತಿಯಲ್ಲಿ ನಿಮಗೆ ನೀರು ಮುಖಾಂತರವಾಗಿ ಎಲ್ಲ ಕೊಳ್ಳಿ, 100ಕ್ಕೆ 100% ನಾವು ಅದನ್ನೇ ಮಾಡೋದು, ಬೇರೆ ಯಾವುದೇ ಆಗ್ತಾ ಇಲ್ಲ ಅವರಿಗೆ. ಅವ್ರದ್ದು ಆಕ್ಷನ್ ಮಾಡಿ ಸಾಯಿಸು ಗೊತ್ತಾಯ್ತು, ಆ ಅಬ್ಸರ್ವ್ ಅಲ್ಲಿ ನೇಣಾಕಿ ಆತ್ಮಹತ್ಯೆ ಮಾಡೋದು ಗೊತ್ತಾಯ್ತು, ಎಲ್ಲ ವಿಷಯ ಪ್ರತಿಯೊಂದನ್ನು ಜನರಿಗೆ ಗೊತ್ತಾಗಿದೆ. ಇನ್ನು ಈಗ ಆ ತರ ಮಾಡಿದರೆ ನಮಗೆ ಉಳಿಗಾಲ ಇಲ್ಲ.
ನಮಗೆ ಉಳಿಗಾಲ ಇಲ್ಲ, ಈ ಇಂಡಿಯಾದಲ್ಲಿ ಬದುಕಲಿಕ್ಕೆ ಉಳಿಗಾಲ ಇಲ್ಲ ಅನ್ನೋ ಚಿಂತೆಯಲ್ಲಿ ನಿಧಾನಕ್ಕೆ ಮುಗಿಸೋಣ ಅಂತ ಹೋರಾಟ ಮಾಡ್ತಾರೆ. ಅದೇ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಅವತ್ತು ಇದನ್ನೆಲ್ಲ ತಡೆದು ಇನ್ನು ಒಳ್ಳೆ ರೀತಿಯಲ್ಲಿ ಬೇರೆ ಕಡೆ ಮಾಡಿಸಿ ಅಂತ ಹೇಳೋದು ಆ ಮಾರ್ಗದರ್ಶನ ಮಾಡ್ತಾರೆ. ಅದು ಮಹೇಶ್ ಎಲ್ಲ ಹೇಳಿದ್ರು ಅವರು. ಅದೆಲ್ಲ ಇದ್ದಾರೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ. ಇದೆಲ್ಲ ಮಾಡಿಸ್ತಾ ಇರೋದು ಅವರು.
ಅಂದ್ರೆ ಈಗ ಆಮೇಲೆ ಇನ್ನೊಂದು ಇದು, ಈಗ ಸಂಘದ ವಿಷಯಕ್ಕೆ ಬಂದ್ರೆ ಸ್ವಸಹಾಯ ಸಂಘದ್ದು ಈಗೇನೋ ಮತ್ತೆ ಪಾಸ್ಬುಕ್ ಕೊಡ್ತೀವಿ ಅಂತ ಏನೋ ಹೊರಟಿದಾರಂತೆ.
ಅದರಲ್ಲಿ ಸಾಲ ತಕ್ಕೊಂಡಿರೋರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರವಾಗಿ ಸಾಲ ತಗೊಂಡ್ರು ಎಲ್ಲರಿಗೂ ಈ ಮೂಲಕ ಒಂದು ಮನವಿ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಈ ಅತ್ಯಾಚಾರಿಗಳು, ದೇಶದ್ರೋಹಿಗಳು, ದೇಶವನ್ನು ಕೊಳ್ಳೆ ಹೊಡೆದವರು ಅಂತ ಹೇಳ್ಬೋದು. ಆ ಲೀಸ್ಟ್ ಅನ್ನು ಮುಂದಿನ ಬಿಡುಗಡೆ ಮಾಡ್ತೀವಿ. ಎಷ್ಟು ಕೋಟಿ, ಎಷ್ಟು ಸಾವಿರಾರು ಕೋಟಿ ದೇಶವನ್ನು ಕೊಳ್ಳೆಯನ್ನು ಯಾವುದೇ ಇಂಥ ಅಭಿವೃದ್ಧಿ ಅಂತ ಹೇಳಿ ಮಂಗ ಮಾಡಿ ಅಲ್ಲಿಂದ ದುಡ್ಡು ತಂದು ಬಡ್ಡಿ ಕೊಡ್ತಾ ಇರೋದ್ರಿಂದ ಎಲ್ಲ ಕೊಡ್ತೀವಿ. ಇದನ್ನು ಯಾವ್ದಾದ್ರು ರೀತಿಯ ಮುಚ್ಚಾಕ್ಬೇಕು ಉದ್ದೇಶದಿಂದ ಇವಾಗ ಪಾಸ್ಬುಕ್ ಮಾಡಿಸ್ಕೊಡ್ತೀವಿ, ಖಾತೆ ತೆರೆದು ಕೊಡ್ತೀವಿ ಅಂತ ಹೇಳ್ತಾ ಇದೀವಿ. ಯಾಕಂದ್ರೆ ಅವರ ಜನರ ಖಾತೆಗೆ ದುಡ್ಡು ಬಂದು ಈತ ಸಂಘ ನಮ್ಮದಂತ ಹೇಳಿ ಒಂದು ಆ ಲಿಂಕ್ ಮಾಡಿ ದುಡ್ಡು ತರಿಸ್ತಾ ಇದ್ರು. ಆ ಲಿಂಕ್ ಅನ್ನು ಕಟ್ ಮಾಡ್ತಾ ಇದ್ದಾರೆ ಇವಾಗ, ಇವರಿಗೆ ಕೊಡ್ತೀವಿ ಅಂತ. ಅದರಲ್ಲಿ ಏನೋ ಒಂದು ವಿಷಕಾರಿ ಅಂಶ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ರು, ಯಾವುದೇ ಕಾರಣಕ್ಕೂ ಇವರ ಖಾತೆ ತೆರೆದು ಕೊಡ್ತೀವಿ ಅಂತಲ್ಲ, ಪಾಸ್ಬುಕ್ ಕೊಡ್ತೀವಿ, ಯಾವುದಕ್ಕೂ ತಲೆಕೆಡಿಸಬೇಡಿ. ನೀವು ನಿಮ್ಮ ಸಂಘದಲ್ಲಿ ಇದ್ದರೆ, ಯಾವುದೇ ಒಂದು ಸಂಘ ಇರಲಿ, ಶ್ರೀದೇವಿ ಸಂಘ ಆಗ್ಬೋದು, ಸೌಜನ್ಯ ಸಂಘ ಇರ್ಬೋದು, ಯಾವುದೇ ಸಂಘ, ನೀವು ನೇರವಾಗಿ ಪಕ್ಕದ ಬ್ಯಾಂಕ್ ಹೋಗಿ ಹೇಳಿ ಅವರಿಗೆ, ನಮಗೆ ಖಾತೆ ಬೇಕು ಈ ಸಂಘಕ್ಕೆ ಅಂತ ಖಾತೆ ತೆರೆಯಿರಿ. ಆ ದುಡ್ಡನ್ನು ಅಲ್ಲೇ ಹಾಕಿ. ಈ ಹಿಂದೆನೇ ಹೇಳ್ತಾ ಇದ್ದೀನಿ, ನಿಮ್ಮ ಬಾವಿಯ ದುಡ್ಡು, ನಿಮ್ಮ ಬಾವಿಯ ನೀರನ್ನು ನೀವೇ ತೆಗೀರಿ, ನೀವು ಅದೇ ಬಾವಿಯ ನೀರು ತುಂಬಿಸಿ, ನೀವು ಅದನ್ನು ಚೆಲ್ಲಬೇಡಿ, ಹೊರಗೆ ಚೆಲ್ಲಬೇಡಿ.
ಅಂದ್ರೆ ಇದರಲ್ಲೂ ಏನೋ ಷಡ್ಯಂತ್ರ ನಡೀತಾ ಇದೆ ಅಂತ.
ಇದು ಷಡ್ಯಂತ್ರ ನಡೀತಾ ಇದೆ, ಪ್ರತಿಯೊಂದು ಕಡೆ ನಡೀತಾ ಇದೆ. ಇವರು ನೋಡಿ, ಬೆಳಿಗ್ಗೆ ಒಂದು 3-4 ಠಾಣೆಗೆ ಬೆಳಿಗ್ಗೆ ನಾನು ಫೋನ್ ಮಾಡಿದ್ದೀನಿ ಇವಾಗ. ಅದೇ ಕೊಳ್ಳೂರು, ಉಡುಪಿ ಕೊಳ್ಳೂರು ದೇವಸ್ಥಾನ, ಅಲ್ಲಿ ಠಾಣೆ ಫೋನ್ ಮಾಡಿದ್ರು. ಪಾಪ ಇನ್ಸ್ಪೆಕ್ಟರ್ ಮಾತಾಡಿದ್ರು ಒಳ್ಳೆ ರೀತಿಯಲ್ಲಿ. ಅವರ ಮನೆ ಮುಂದೆ ಯಾರು ಹೋಗ್ಲಿಕ್ಕಿಲ್ಲ. ಇಲ್ಲಿ ಕಾನೂನು ಪ್ರಕಾರ ಹೇಳಿದ್ರೆ ಕ್ರಮ ಹೇಳಿ ನೀವು. ನಾನು ಹೇಳ್ತಾ ಇರೋದಷ್ಟೇ, ನೀವು ದೂರು ಕೊಡ್ತಾ ಇದ್ದೀರಾ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರೇ, ನೀವು ದೂರು ಕೊಡ್ತಾ ಇದ್ದೀರಾ, ನಿಮ್ಮ ದಾಖಲೆ ಸಮೇತ ಕಾನೂನು ಅಡಿಯಲ್ಲಿ ಇಂಥ ಕೆಲಸ ಮಾಡಿದ್ರೆ ಮಾಡ್ಲಿಕ್ಕೆ ಸರ್ಕಾರದ ಅನುಮತಿ ಇದೆ, RBI ಅನುಮತಿ ಇದೆ, ರಿಜಿಸ್ಟರ್ ಈ ರೀತಿಯಲ್ಲಿ ಇದೆ. ಇದನ್ನ ತಗೊಂಡು ಮೊದಲು ಠಾಣೆಗೆ ಇಟ್ಬಿಡಿ. ನಾವು ಈ ರೀತಿಯಲ್ಲಿ ಕೊಡ್ತಾ ಇದೀವಿ, ನಾವು ಬಡ್ಡಿ ದಂಧೆ ಮಾಡ್ತಾ ಇಲ್ಲ, ಹೆಚ್ಚುವರಿ ಬಡ್ಡಿ ತಗೊಳ್ತಾ ಇಲ್ಲ, ನಾವು ಪಾಸ್ಬುಕ್ ಕೊಡ್ತಾ ಇದ್ದೀವಿ. ನೋಡಿ, ಒಬ್ಬರದಾದ ಲೆಕ್ಕ ಮಾಡಿ ಒಂದು 10 ವರ್ಷದಿಂದ ಇವರು ಎಷ್ಟು ದುಡ್ಡು ಕಟ್ಟಿದ್ದಾರೆ, ಇದು ಯಾವ ಮೂಲದಿಂದ ಬಂದಿರುವುದು, ಇವರ ಹೆಸರಲ್ಲಿ ಕೇಂದ್ರ ಸರ್ಕಾರ ಏನಂತ ಹೆಸರು ಹೋಗಿದೆ, ಇವರ ಕೇಂದ್ರ ಸರ್ಕಾರದಿಂದ ಎಷ್ಟು ಬಂದಿದೆ, ಇದನ್ನೆಲ್ಲ ತನಿಖೆ ಮಾಡಿ, ತನಿಖೆ ಮಾಡಿ ನಂತರ ಹೇಳಿ ಪಾಸ್ಬುಕ್ ಮಾಡಿದ್ದು. ಅವತ್ತು ನಾನು ಬಿಡ್ತೀನಿ. 1 ರೂಪಾಯಿ ಹೆಚ್ಚುವರಿ ಅಂತ ನಿಮಗೆ ಕಟ್ಟಿಸಲ್ಲ. ಇಲ್ಲ, ನಾವ್ ಹೇಳ್ತಾ ಇದೀವಲ್ಲ, ನೀವು ಕೊಡ್ತಾ ಇರೋದು ಕಾನೂನು ಚೌಕಟ್ಟಲ್ಲಿ ಇದ್ದರೆ ನಾವೇ ಕಟ್ಟಿಸ್ತೀವಿ, ನಾವೇ ಕಟ್ಟಿ ಅಂತ ಹೇಳ್ತೀವಿ, ನಿಮ್ಮೊಂದಿಗೆ ನಾವ್ ಹೇಳ್ತೀವಿ. ಇದಕ್ಕೆ ಯಾರು ಬಲಿಯಾಗಬೇಡಿ. ಯಾವುದೇ ಕಾರಣಕ್ಕೂ ಯಾವುದೇ ಪೇಪರ್, ಖಾಲಿ ಪೇಪರ್ ಸೈನ್ ಮಾಡಬೇಡಿ, ನಿಮ್ಮ ಆಧಾರ್ ಕಾರ್ಡ್ ಕೊಡಬೇಡಿ, ಯಾವುದೇ ಸರ್ಕಾರಿ ದಾಖಲೆ ಕೊಡಬೇಡಿ, ಮತ್ತೆ ಬೆರಳಚ್ಚು ಕೊಡಬೇಡಿ. 50 ಲಕ್ಷ ಜನ, ಕರ್ನಾಟಕ ರಾಜ್ಯ 50 ಲಕ್ಷ ಜನರ ಬೆರಳಚ್ಚು ತೆಗೆದಿದ್ದಾರೆ, ಸೇವ್ ಮಾಡಿ ಇಟ್ಟಿದ್ದಾರೆ. ನಾನು ತಿಳಿದ ಮಟ್ಟಿಗೆ ಯಾವತ್ತೂ ಈ ತರ ಸೇವ್ ಮಾಡ್ಲಿಕ್ಕಿಲ್ಲ. ಅವ್ರು ಬ್ಯಾಂಕ್ ಅಲ್ಲ, ಒಂದು ಪ್ರೈವೇಟ್ ಬ್ಯಾಂಕ್ ಅಲ್ಲ. ಅವರು ಅಭಿವೃದ್ಧಿ ಮಾಡಿದ ಹಾಕಿರೋದು, ಅಭಿವೃದ್ಧಿ ಮಾಡಿ ಅಂತ ಕೊಟ್ಟಿರೋದು ಇವರಿಗೆ.
ಅಂದ್ರೆ ಇವರು ಧರ್ಮಸ್ಥಳ ಸಂಘದವರು ಬೆರಳಚ್ಚು ಮಾಡಿದ್ರು.
ಹೌದು, ಮತ್ತೆ 50 ಲಕ್ಷ ಜನ ಮೆಂಬರ್ನವರ ಬೆರಳಚ್ಚು.
ಹ್ಮ್ ಹ್ಮ್ ಹ್ಮ್
ಯಾರು ಸ್ವಾಮಿ ಇವರಿಗೆ ಪರ್ಮಿಷನ್ ಕೊಟ್ಟಿರೋದು? ಈ ಬೆರಳಚ್ಚು ಮತ್ತು ಆಧಾರ್ ಕಾರ್ಡ್ ಇದ್ರೆ ಸಾಕು, ಎಲ್ಲಿ ಕೊಟ್ಟರು ಕೂದಾವ ದುಡ್ಡನ್ನು ಡ್ರಾ ಮಾಡ್ತಾರೆ ಬ್ಯಾಂಕಿನ ಮೇಲೆ ಹೇಳ್ತಾ ಇದ್ರಲ್ಲ. ಇವಾಗ ಹೊಣೆಗಾರರು ಯಾರು ಇದಕ್ಕೆ?
ಹೌದು.
ಇವರ ಉದ್ದೇಶ ಏನಾಗಿರ್ಬೋದು? ಇದನ್ನು ಕೇಳ್ತಾ ಇಲ್ಲ. ಇದನ್ನು ನಮ್ಮ ಯಾವ ಅಧಿಕಾರಿಗಳು, ಯಾವ ಮಂತ್ರಿಗಳು ಕೇಳ್ತಾ ಇಲ್ಲ. ಹೋರಾಟಗಾರರು ನೋಡ್ಕೊಂಡು ಕೇಳಿದ್ರೆ ಮಾತ್ರ ಕೇಳಲಿಕ್ಕೆ ಬಾಯಿ ಬರ್ತಾ ಇದೆ, ಇದಕ್ಕೆ ಕೇಳಲಿಕ್ಕೆ ಆಗಲ್ಲ ಇವರಿಗೆಲ್ಲ.
ಆಮೇಲೆ ಇನ್ನೊಂದು ವಿಚಾರ, ಈ ಸರ್ಕಾರಿ ಶಾಲೆಗಳಲ್ಲಿ ಪ್ರೈವೇಟ್ ಇದನ್ನ ಫಂಕ್ಷನ್ಗಳು ಅಥವಾ ಇದು ಈ ರೀತಿ ಯಾವ್ದು ಮಾಡಂಗಿಲ್ಲ ಅಂತ ಇಲ್ಲಿ ಮಾಡ್ತಾ ಇದಾರಲ್ಲ, ಏನಕ್ಕೆ ಅದು?
ಅಲ್ಲ, ಮೊನ್ನೆ ಕೆಲವು ದಿನಗಳ ಹಿಂದೆ ಆದೇಶ ಆಗಿದೆ.
ಹೌದು.
ಇನ್ನು ಯಾವುದೇ ಶಾಲೆಯಲ್ಲೂ, ಯಾವುದೇ ಸರ್ಕಾರಿ ಶಾಲೆಯಲ್ಲಿ, ಅಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಶಾಲೆಗಳಲ್ಲಿ ಇದು ಮಾಡ್ತಾ ಇದ್ದಾರೆ. ಎಲ್ಲ ಅವ್ರದ್ದು ತಾನೇ,
ಹ್ಮ್
ಸರ್ಕಾರದಲ್ಲಿ ಎಲ್ಲ ಅವರದ್ದೇ.
ಹ್ಮ್
ಇನ್ನು ಎಲ್ಲೂ ಮಾಡ್ಲಿಕ್ಕಿಲ್ಲ. ಅವ್ರು ಮಾಡ್ಲಿಕ್ಕಿಲ್ಲ ಆಸ್ಪತ್ರೆ ಠಾಣೆ ಕರ್ಕೊಂಡು ಇಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ತಿಳಿಸಿ, ನಾವು ಬರ್ತೀವಿ ಅಲ್ಲಿಗೆ. ಕಾನೂನು ಎಲ್ಲ ಒಂದಾಗಿರ್ಬೇಕು. ಈ ಒಂದು ಸೌಜನ್ಯ ಹೋರಾಟದಿಂದಾಗಿ ಅಲ್ಲಿ ಹೆಣ್ಮಕ್ಳ ಅತ್ಯಾಚಾರ ಆಗೋದು ಕಡಿಮೆ ಆಗೋದು ಮಾತ್ರ ಅಲ್ಲ, ಇವತ್ತೇನು ಧರ್ಮಸ್ಥಳ ದೇವಸ್ಥಾನ ಉಂಗಿ ಹಣ ಅಂದ್ರೆ ಹಿಂದೂ ಭಕ್ತರ ಹಣ ಏನು ಬಡ್ಡಿ ಕೊಡ್ತಾ ಇದ್ರಲ್ಲ, ಅದು ಇವತ್ತು ಬಡವರ ಪಾಲಾಗ್ತಾ ಇದೆ. ಶ್ರೀಮಂತರ ಪಾಲಲ್ಲ, ಬಡವರ ಪಾಲಾಗ್ತಾ ಇದೆ. ಶ್ರೀಮಂತರು ಯಾರು ಸಾಲ ತಗೊಂಡಿಲ್ಲ, ಮಧ್ಯಮವರು ಏನು ಕಟ್ತೀವಿ ಅಂತ ಹೇಳಿ ಕಟ್ತಾ ಇದ್ದಾರೆ. ಈ ಬಡವರಿದ್ದಾರಲ್ಲ ಅವರ ಪಾಲಾಗಿದೆ.
ಹೌದು.
ಅದು ಕೃಷ್ಣನ್ ಈಗ ತಿಮ್ಮರೋಡಿಯ ಹೋರಾಟ ಅದು ಎಷ್ಟೋ ಜನರ ಜೀವ ಇವಾಗ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಬೇಕು, ಎಷ್ಟೋ ನಿಲ್ಲಿಸಿ ಇವತ್ತು ಕಾರ್ಕಳದಿಂದ ಫೋನ್ ಮಾಡ್ತಾ ಇದ್ದಾರೆ, ಸರ್ ಎರಡು ಮಕ್ಕಳನ್ನ ನಾಳೆ ಆತ್ಮಹತ್ಯೆ ಮಾಡ್ಲೇಬೇಕಂತ ಹೇಳಿ, ನಾವು ಉಪಾಯ ಆಗ್ತಾ ಇಲ್ಲ ಸರ್ ಅಂತ ಹೇಳಿ, ಯಾವ ಕಾರಣಕ್ಕೆ ಆತ್ಮಹತ್ಯೆ ಮಾಡಬೇಡಿ, ತಾನೇ ಹೋಗಿ ದೂರು ಕೊಡಿ, ಆಮೇಲೆ ನೋಡೋಣ ಅಂತ ಹೇಳಿದ್ವಿ. ವಿಷಯವನ್ನೆಲ್ಲವನ್ನೂ ಬರೀರಿ ಅಂತ ಹೇಳಿದ್ವಿ, ಆಮೇಲೆ ನೋಡೋಣ ಏನಾಗ್ತಂತ. ಈ ರೀತಿ ಎಷ್ಟು ಏನಾದ ರವಿಯನ್ನ ಸಂತೋಷ್ ಅವರು ಆತ್ಮಹತ್ಯೆ ಮಾಡ್ತೀವಿ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ, ಬೇಡ ಅಂತ ಹೇಳಿ ಧೈರ್ಯ ತುಂಬಿಸ್ಕೊಡ್ತಾ ಇದ್ದಾರೆ. ಇವರ ಮನೆ ಹೋಗಿ ಏನಂತ ಹೇಳಿ, ಧರ್ಮಸ್ಥಳ ಗ್ರಾಮದ ದಾದ ರೌಡಿಗಳು ಹುಚ್ಚಿನಾಯಿ ಅಂತ ಹೇಳ್ತಾ ಇದ್ದೀನಲ್ಲ ನಾನು, ಆ ಹುಚ್ಚಿನಾಯಿಗಳು ಒಬ್ಬ ಮನೆಗೆ ಹೋಗಿ ಸ್ವಲ್ಪ ಜಾಸ್ತಿ ಸೌಂಡಲ್ಲಿ ಮಾತಾಡಿದ್ರು, ಅಕ್ಕಪ್ಪ ಅವರ ಕೇಳ್ತಾರಲ್ಲ, ಕೇಳುವ ಮಾನ ಮರ್ಯಾದೆ ಅಂತಲ್ಲ, ಇವರು ದುಡ್ಡು ಕಟ್ತಾರ ಅಂತ ಅಂತ ಈ ನಾಯ ನಾಚಿಕೆ ಕಟ್ಟವರು ಇವರು. ಅವ್ರು ನಾಯಿ, ಇವ್ರ ನಾಯಿ ಅಂತ ಹೇಳ್ತೀವಿ ಇವ್ರನ್ನೆಲ್ಲ. ನಾಯಿ ಜೋಡಿಸಬಾರ್ದು, ಹಂದಿ ಜೋಡಿಸ್ಬೇಕು ಇವ್ರನ್ನೆಲ್ಲ. ಈ ರೀತಿಯಾಗಿ ಕೊಲೆ ಮಾಡ್ತಾ ಇದ್ದಾರೆ. ಇನ್ನು ಕರ್ನಾಟಕ ಜನತೆ ಗೊತ್ತಿಲ್ಲ ಎಷ್ಟು ಜನ ಸಾಯಿಸ್ತಾರಂತ. ಎಲ್ಲ FIR ಮಾಡ್ಲಿಕ್ಕೆ ಹೋದ್ರೆ ಅಷ್ಟೊತ್ತಿಗೆ ಇಲ್ಲ ಸಾಲ ಅಂತ, ಯಾವ ಸಾಲ ಅಂತ ಹಾಕಲ್ಲ.
ಮುಂದೊಂದಿನ ಕೊಟ್ಟೇ ಕೊಡ್ತೀವಿ. ಈ ಧರ್ಮಸ್ಥಳ ಗ್ರಾಮದ 35 ಟ್ರಸ್ಟ್ ಏನಿದೆ, ಆ 35 ಟ್ರಸ್ಟ್ ಆಗುವ ಹಗರಣ ತನಿಖೆ ಆಗಲೇಬೇಕು. ಯಾವ ರೀತಿಯಲ್ಲಿ ಇವರು ಟ್ರಸ್ಟ್ ಅನ್ನು ಮಿಸ್ಯೂಸ್ ಮಾಡ್ತಾರೆ ಗೊತ್ತಾಗಬೇಕು. ಎಲ್ಲ ಅವರ ಕುಟುಂಬ ಪರವಾಗಿ, ಅವರ ಪರವಾಗಿ ಮಾಡಿರುವುದನ್ನೆಲ್ಲ ಇದನ್ನೆಲ್ಲ ಯಾರು ಕೇಳಲಿಕ್ಕಿಲ್ಲ. ಚುನಾವಣೆ ಬಂದ್ರೆ ಸಾಕು, ಎಲ್ಲ ಪ್ರತಿಯೊಂದು ಯಾರ್ಯಾರು ನಿಂತಿದ್ದಾರೆ ಪಕ್ಷ ಅವರಿಗೆಲ್ಲ ಇಷ್ಟಿಷ್ಟು ಕೋಟಿ ಅಂತ ಕಳಿಸ್ತಾರೆ ಇವರು. ಮತ್ತೆ ಮಾತಾಡ್ತಾರೆ ಸರ್ ಇವರು. ಇವರು ಅಂಜಿನ ಕಾಸು ತಿಂದವರು ಯಾರು ಮಾತಾಡ್ತಾರಾ?
ಮಾತಾಡಕ್ಕೆ
ಈ ರೀತಿಯಲ್ಲಿ ಆಗಿದೆ ಸರ್ ನಮ್ಮ ವ್ಯವಸ್ಥೆ. ಯಾವುದನ್ನು ನಂಬಬೇಕು ಯಾವ್ದು ಬಿಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಪರಿಸ್ಥಿತಿ ಬಂದಿದ್ದೀವಿ. ನಾನೇನು ಮಕ್ಕಳಾಗಿದ್ದೀನಿ ಈ ನಾನು ಮುಂದಿನ ವೇಳೆಯಲ್ಲಿ ಮುಂದೆ ಹೆಂಗೋ ಆ ರಕ್ತದಾನ ಶಿಬಿರ ನಿಲ್ಲಿಸ್ತಾರಲ್ಲ, ಅದ್ರಲ್ಲಿ 4 ಪಟ್ಟು ಜಾಸ್ತಿ ಆಗ್ತಿದೆ. ಅಷ್ಟು ರೊಚ್ಚಲಿದ್ದಾರೆ ಇವರು ಮಾಡ್ತಾರಲ್ಲ ಈ ಕುತಂತ್ರಕ್ಕೆ. ಆದಷ್ಟು ಬೇಗ ಮುಂದಿನ ದಿನಾಂಕ ತಿಳಿಸ್ತೀವಿ. ಆದಷ್ಟು ಬೇಗ ಎಲ್ಲರೂ ಸೇರಿ ದೊಡ್ಡ ಆಂದೋಲನ ಮಾಡೋಣ. ಮಾಧ್ಯಮದವರು ಬಂದು ಇದನ್ನು ಸುದ್ದಿ ಮಾಡೋದ್ರ ಪರವಾಗಿಲ್ಲ, ನಮಗೆ ಮಾಡೋಣ. ಮತ್ತೆ ಇನ್ನೊಂದು ಇನ್ನೂ ಹೇಳ್ತಾ ಇದ್ದೀವಿ, ಹೋರಾಟಗಾರರೇ ನಾವು ಮಾಧ್ಯಮದವರಾಗಲ್ಲ, ನಾವೇ ಮಾಧ್ಯಮದವರು. ಪ್ರತಿಯೊಬ್ಬರಿಗೆ ಹೇಳ್ತಾರೆ ಶೇರ್ ಮಾಡಿ ಶೇರ್ ಮಾಡಿ ಅಂತ. ನಮ್ದು ಏನೂ ಆಗಲ್ಲ ಸ್ವಾಮಿ, ನೀವು ಮೊಬೈಲ್ ಶೇರ್ ಮಾಡಿ. ಅದು ಮೊಬೈಲ್ ಏನು ವಾಟ್ಸಪ್ ಆಗಲ್ಲ, ವಾಟ್ಸಪ್ ಫೇಸ್ಬುಕ್ ಆಗಿದ್ರೆ ಎಷ್ಟು ಇನ್ಸ್ಟಾಗ್ರಾಮ್ ಯಾವ್ದ್ರಲ್ಲೇ ಬರಲಿ, ಯೂಟ್ಯೂಬ್ ಅಲ್ಲೇ ಬರಲಿ, ಒಂದು ಶೇರ್ ಮಾಡಬೇಡಿ. ಎಷ್ಟೋ ಜನ ಗೊತ್ತಿಲ್ಲ, ಇನ್ನು ತಲುಪಿಸ ಮಾಡಿ ನೀವೆಲ್ಲರೂ.
ಹೌದು ಹೌದು ಹೌದು.
ನಾನು ಹೇಳ್ತೇನೆ, ಮುಂದೊಂದಿನ ಹೋರಾಟಗಾರರಿಗೆ ಒಂದು ದೊಡ್ಡ ವಿಜಯೋತ್ಸವ ಆಚರಣೆ ಮಾಡುವುದು, ಅದನ್ನು ನಾವು ಹೇಳ್ತಾ ಇದ್ದೀವಿ. ಇವರು ಮಾಡುವ ಯಾರು ಎಲ್ಲೂ ಹೋಗಲ್ಲ, ಎಲ್ಲ ನೋಟಿಸ್ ಬರ್ತಾ ಇದೆ. ಯಾವುದೇ ಒಬ್ಬ ಅಧಿಕಾರಿ ಹೆಸರೆತ್ತಬಾರ್ದು, ಯಾವುದೇ ಒಬ್ಬ ದೇವಮಾನ ಹೆಸರೆತ್ತಬಾರ್ದು, ಅತ್ಯಾಚಾರಿಗಳ ಹೆಸರೆತ್ತಬಾರ್ದು, ಕೊಲೆಗಡಕರ ಹೆಸರೆತ್ತಬಾರ್ದು, ಎಲ್ಲ ಅಷ್ಟೇ, ಎಲ್ಲ ಸ್ಟೇಟ್ ಅಂತ. ಇಲ್ಲ ಮಾನಸ ಕೇಸು ಕೋಟಿ ಕೋಟಿ ಕೋಟಿ, ಕಡಿಮೆ ಅಂದ್ರೆ 65-70 ಕೋಟಿ ಏನಾಗಿದೆ ಇವಾಗ ಮಾನಸ ಕೇಸ್ ಹಾಕಿರೋದು.
ಓಕೆ ಸರ್, ಮತ್ತೆ ಈಗ ಸೌಜನ್ಯ ಪರ ಹೋರಾಟದ ಮುಂದಿನ ನಡೆ ಏನು?
ಇಲ್ಲ, ಮುಂದಿನ ನಾಳೆ ಮಂಗಳೂರು ಕಡೆ ಆದ್ರೆ ಮಳೆ ಇದೆ. ಇವತ್ತು ತುಂಬಾ ಜನ ಫೋನ್ ಮಾಡಿದ್ರು, ಸರ್ ಅಲ್ಲಿ ಮಾಡೋಣ ಇಲ್ಲಿ ಮಾಡೋಣ ಅಂತ ಎಲ್ಲ ನನಗೆ ಮಾತಾಡಿ ಅಂತ ಹೇಳಿದ್ವಿ. ಅನ್ನ ಮಾತಾಡಿ, ಅದೇ ಮಳೆ ಒಂದು ಸ್ವಲ್ಪ ಕಮ್ಮಿ ಆಗ್ಲಿ ಆಮೇಲೆ ಮಾಡೋಣ ಅಂತ ಇದ್ದೀವಿ. ಆದಷ್ಟು ಬೇಗ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಇವಾಗ ಅದು ಕೋರ್ಟಲ್ಲಿ ಒಂದು ವಿಷಯ ಇದೆ, ಅದೊಂದು ಕ್ಲಿಯರ್ ಆಗ್ತಾ ಇದೆ. ಕ್ಲಿಯರ್ ಆದ್ರೆ ಬೆಂಗಳೂರಲ್ಲಿ ಮಾಡ್ತೀವಿ. ಅದೇ ಮೊನ್ನೆ ನಮ್ಮ ಮಹಿಳಾ ಸಂಘದವರು ನಾವೇ ಮಾಡ್ತೀವಿ, ನಿನ್ನ ಯಾರಿಗೂ ಹೇಳಲೇಬೇಡಿ ಅಂತ ತುಂಬಾ ಜನ ಬಂದಿದ್ದಾರೆ, ಸರ್ ನಾವ್ ಮಾಡ್ತೀವಿ ನಾವ್ ಮಾಡ್ತೀವಿ ಅಂತ. ಅದಕ್ಕೆ ಅವರೇ ಆಟ ಹೇಳಿಕೊಂಡ್ರೆ ಇಲ್ಲ ನಾವೇ ಮಾಡ್ತೀವಿ ಅಂತ. ಆಯ್ತು, ನೀವೇ ಹಿಂಗ ನಿಮ್ಮ ಕೈ ತಪ್ಪಿರುತ್ತಾರೆ, ನೀವೇ ಮಾಡಿ ಅಂತ ಹೇಳಿದ್ವಿ. ಅವರೇ ಸ್ಟಾರ್ಟ್ ಮಾಡ್ತಾರೆ ನೋಡಿ, ನಾಟ ಹಿಂಗ ಆಟ ಅಂತ ಇವರು ಎಣಿಸ್ತಾರೆ, ಎಲ್ಲ ಮುಚ್ಚ, ಎಲ್ಲ ದುಡ್ಡು ಕೊಟ್ಟು ಮುಚ್ಚಾಕ್ಬೋದಂತ. ನಿಷ್ಠಾವಂತ ದೇಶದ ನಿಷ್ಠೆಯಿಂದ ಬರುತ್ತ ಪ್ರಜೆಗಳನ್ನು ಯಾವ ನಿಮ್ಮ ಮುಚ್ಚಾಕ್ಲಿಕ್ಕೆ ಆಗಲ್ಲ. ಯಾವಾಗ ನಿಮ್ಮ ಎಂಜಿನ ಕಾಸು ಚಾಚಲ ಇವರಲ್ಲ. ಅವ್ರ ನಿಷ್ಠೆಯಿಂದ ದೇಶಕ್ಕೋಸ್ಕರ ಜೀವ ಬಿಡ್ಲಿಕ್ಕೆ ರೆಡಿ ಇರುವವರು, ಸೌಜನ್ಯ ಹೋರಾಟ ಅಲ್ಲಿರುವವರು, ಅದು ನೆನೆಸ್ಕೊಳ್ಳಿ ನೀವು.
ಓಕೆ ಸರ್, ಉತ್ತಮ ಮಾಹಿತಿಗಳನ್ನ ಕೊಟ್ಟಿದ್ದೀರಾ. ನಿಮ್ಮ ಮಾಹಿತಿಗೋಸ್ಕರ ಧನ್ಯವಾದಗಳು.
Okay, thank you sir.